ನಾವು ಬಳಸ್ತಕ್ಕಂಥ ಬೇರೆ ಇತರ ಅಗತ್ಯ ವಸ್ತುಗಳ ಬೆಲೆ ಏನಾಯ್ತು? ಎಣ್ಣೆ ಬೆಲೆ ಏನಾಯ್ತು? ಗ್ಯಾಸು ಪ್ರತಿ ಮನೆಗೂ ಇವತ್ತು ಜನರಿಗೆ ಗ್ಯಾಸ್ ಉಚಿತವಾಗಿ ಒಂದು ಸಿಲಿಂಡರ್ ಕೊಟ್ಟು ಆಮೇಲೆ ಜನರ ಮೇಲೆ ದೊಡ್ಡ ಬರೆಯನ್ನ ಎಳೆದಿರ್ತಕ್ಕಂಥದ್ದು ನಮಗೂ ನಿಮ್ಗೆಲ್ರಿಗೂ ಗೊತ್ತಿದೆ. ಇವೆಲ್ಲವನ್ನ ನೀವು ಅರ್ಥ ಮಾಡ್ಕೋಬೇಕು. ಆದ್ರೆ ಅವರು ಮಾತಾಡೋದು ಇವತ್ತು ಅಯೋಧ್ಯ, ನಾಳೆ ಮಥುರಾ, ಮತ್ತೊಂದು. ಸ್ವಾಮಿ, ಇದು ಯಾರು ಜನರ ಹೊಟ್ಟೆ ತುಂಬಿಸೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನರ ದಿನ ದೈನಂದಿನ ಬದುಕಿನಲ್ಲಿ ಇದು ಯಾವುದು ಬದಲಾವಣೆ ಬರಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಾವು ನೀವು ಅರ್ಥ ಮಾಡ್ಕೋಬೇಕು. ಸಮಾಜದಲ್ಲಿ ಇವತ್ತು ನೆಮ್ಮದಿ ಶಾಂತಿ ನೆಲೆಸಿದ್ರೆ ಅವರ ಕಷ್ಟಾರ್ಜಿತ ಅವರ ಶಕ್ತಿಗೆ ಅನುಸಾರವಾಗಿ, ಅವರ ಬುದ್ಧಿವಂತಿಕೆಗೆ ಅನುಸಾರವಾಗಿ ಅವರು ಬದುಕನ್ನ ಕಟ್ಕೊಳ್ತಕ್ಕಂಥ ಶಕ್ತಿ ಆ ದೇವರು ಪ್ರತಿಯೊಬ್ಬರಿಗೂ ಇವತ್ತು ಒದಗಿಸ್ಕೊಟ್ಟಿದ್ದಾರೆ. ನಿಮ್ಮಿಂದ ಯಾರು ಉದ್ಧಾರ ಆಗುವಂಥದ್ದು ಏನಿಲ್ಲ. ದಯವಿಟ್ಟು ನೀವು ಉದ್ಧಾರ ಮಾಡೋದಕ್ಕೆ ಜನರಿಗೆ ಒಂದೆರಡು ಹೊತ್ತು ಊಟ ಕೊಡೋಕೆ ಯೋಗ್ಯತೆ ಇಲ್ಲದೆ ಇದ್ರೆ ಜನರ ಮನಸ್ಸುಗಳನ್ನ ಹಾಳು ಮಾಡ್ತಕ್ಕಂಥ ಕೆಲಸ ತಾವು ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದರಿಂದ ಇವೆಲ್ಲವನ್ನ ತಾವು ಗಮನದಲ್ಲಿ ಇಟ್ಕೋಬೇಕು. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ನನಗೆ ತೊಂಬತ್ತೇಳು ಸಾವಿರ ಮತಗಳನ್ನ ಕೊಟ್ಟು ಸರಿಸುಮಾರು ಮೂವತ್ತು ಸಾವಿರಗಳ ಅಂತರದಲ್ಲಿ ನನ್ನ ಗೆಲ್ಲಿಸ್ಕೊಟ್ಟಿದ್ದೀರ, ತಾವೆಲ್ಲರೂ ಗೊತ್ತಿಲ್ಲ. ಇವತ್ತು ಇದೇ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಕೆ ವಿ ಗೌತಮ್ ಅವರಿಗೆ ನಾವು ಅದಕ್ಕಿಂತ ಹೆಚ್ಚು ಮತಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ತಾವೆಲ್ಲರೂ ತಾವು ಸಹಕರಿಸಬೇಕು, ತಾವು ಆ ಪ್ರಯತ್ನ ಮಾಡ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ನಮ್ಮ ಚುನಾವಣೆಯಲ್ಲಿ ತಾವೆಲ್ಲರೂ ಗ್ಯಾರಂಟಿ ಕಾರ್ಡ್ಗಳನ್ನ ಒಂದ್ ರೀತಿ ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ಮನೆಗೆ ಹೋಗಿ ಮಹಿಳೆಯರಿಗೆ ಕೊಟ್ಟು ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರ. ಅವನ್ ಕದವನ್ನ ಅಶ್ವತ್ಥನಾರಾಯಣ ಪಾಯಿಂಟ್ ಅಲ್ಲದ ಅದೇ ಫೋಟೋ ಎಲ್ಲರೂ ತಾವೆಲ್ಲ ಫೋಟೋಗಳು ತೆಗೆದು ನಮಗೆಲ್ಲ ಕಳಿಸ್ಕೊಟ್ಟಿದ್ರು. ಇವತ್ತು ಅದೇ ಮನೆಗಳಿಗೆ ನೀವು ಹೋದಾಗ ಜನ ನಿಮ್ಮನ್ನ ಯಾವ ರೀತಿ ನೋಡ್ತಾರೆ ಯೋಚನೆ ಮಾಡಿ. ಅದೇ ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಆ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡದೇ ಇದ್ದಿದ್ರೆ ನೀವು ಆ ಮನೆಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಇರ್ತಿತ್ತ? ಅವ್ರು ಐತವನ್ನ ఈ పొద్దు మీరు ధైర్యంగా పోవచ్చునా? అవునా లేదా? ಇವತ್ತು ಇದನ್ನ ನೀವು ಜನರ ಮುಂದೆ ಕೊಂಡೊಯ್ತಕ್ಕಂಥದ್ದು ಆಗ್ಬೇಕು. ಅವತ್ತು ಗ್ಯಾರಂಟಿ ಕಾರ್ಡ್ ಚೆಕ್ ರೂಪದಲ್ಲಿ ಸೈನ್ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ತಗೊಂಡು.
ಹೋಗಿದ್ವಿ. ಈಗ ನೀವು ಹೆಮ್ಮೆಯಿಂದ ಗರ್ವದಿಂದ ಹೋಗಿ ನಾವು ನುಡಿದಂತೆ ನಡೆದಿದ್ದೇವೆ. ಬರೀ ಉಡಾಫೆ ಮಾತುಗಳಲ್ಲಿ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಹತ್ತು ವರ್ಷ ಆದ್ರೂ ಕನಿಷ್ಠ ಒಂದು ಕೋಟಿ ಎರಡು ಕೋಟಿ ಉದ್ಯೋಗ ಕೊಡದೇ ಇರ್ತಕ್ಕಂಥ ಮಾತಾಡ್ತಕ್ಕಂಥವ್ರಲ್ಲ. ಸರ್ಕಾರದ ಬಜೆಟ್ ದಿವಾಳಿ ಆಗತ್ತೆ ಅಂದ್ರೂ ಕೂಡ ಅದನ್ನ ನಾವು ಮಾಡಿ ಸರ್ಕಾರಿ ಏನು ಖಜಾನೆ ದಿವಾಳಿ ಆಗದ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ದಾರೆ. ಅದರಿಂದ ನಮ್ಮ ಜೊತೆಯಲ್ಲಿ ಇವತ್ತು ದೊಡ್ಡ ಅಸ್ತ್ರ ಇದೆ. ఇక్కడ కరెంట్ బిల్ కట్టేవాళ్ళు మాత్రం చేయొద్దండి. కరెంట్ బిల్ కట్టేవాళ్ళు మాత్రం కట్టేవాళ్ళు మాత్రం ఎన్ని చేయాలి ఉండాలి ఆయన ఈ బస్సు చూడండి, మీరే ఇందులో మీరు ఉండరు. ఇವೆಲ್ಲ ಹೇಳ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಇವತ್ತು ಸಮಸ್ಯೆಗಳು ಇಷ್ಟು ಭೀಕರವಾದಂತ ಬರಗಾಲ, ಅಂತರ್ಜಲ ವೃದ್ಧಿ ಆಗಿರ್ತಕ್ಕಂಥದ್ದು ಬತ್ತೋಗ್ತಾ ಇದೆ ವೇಗವಾಗಿ. ಇಂತಹ ಸಂದರ್ಭದಲ್ಲೂ ಕೂಡ ಕರೆಂಟು ವಿದ್ಯುತ್ ಬಳಕೆ ಜಾಸ್ತಿ ಆಗಿದೆ. ಉಚಿತವಾಗಿ ವಿದ್ಯುತ್ ಕೊಡ್ತಾ ಇದೀವಿ, ಆದ್ರೂ ಸರ್ಕಾರ ಇದನ್ನ ನಿಭಾಯಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದೆ. ಅದರಿಂದ ಇವತ್ತು ಬಸ್ಸು ಇಲ್ಲಿರೋರು ಯಾರು ಅಕಸ್ಮಾತ್ ಬಸ್ಸಲ್ಲಿ ಓಡಾಡೋರು ಇಲ್ಲದೆ ಇರ್ಬೋದು, ಆದ್ರೆ ಮನೆಯವರು ಹೆಂಗಸರು ಬಲವಂತಕ್ಕೆ ಬಸ್ಸಲ್ಲಿ ಹತ್ತಿರ್ತಾರೆ. ಏನ್ ಸುಬ್ರೆಡ್ಡಿ ಬಸ್ ಎಕ್ವಾ ಇವತ್ತು ಬಸ್ ಸೀನಪ್ಪರು ಬೇಜಾರಾಗ್ಬೋದು, ನಾ ಪ್ರೈವೇಟ್ ಬಸ್ ತಕ್ಕೊಳ್ಳಿ ಸರ್, ಗಾಡಿ ಇವ್ರು ಎಕ್ಕಲ್ಲದು ಡಿಸ್ಕೌಂಟ್ ಕೊಟ್ಟವ್ರಂತೆ ಪ್ರೈವೇಟ್ ಬಸ್ನವರು. ಏಪ ನಿಜಮಾ ಎಲ್ಲರೂ చెప్పండి. ಇವತ್ತು ಅಕ್ಕಿ ಸರ್ಕಾರ ಬಂದ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗೆ ನಮ್ಗೆ ಇಷ್ಟು ಅಕ್ಕಿ ಬೇಕು, ಮೂವತ್ನಾಲ್ಕು ರೂಪಾಯಿ ದುಡ್ಡು ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು. ಆಯ್ತು ಕೊಡ್ತೀವಿ ಅಂತ ಹೇಳಿದ್ರೆ ಪತ್ರ ಕೊಟ್ರು, ಕೊಡ್ತೀವಿ ಅಂತ ಹೇಳಿದ್ರು. ಎರಡೇ ದಿವಸಕ್ಕೆ ಮಾತು ಬದಲಾಯಿಸಿದ್ರು. ಈಗ ಎರಡು ತಿಂಗಳಿಂದ ಚುನಾವಣೆ ಬಂತು ಅಂತ ಹೇಳಿ ಅದೇನದು ಭಾರತ್ ರೈಸ್ ಎಲೆಕ್ಷನ್ అయినా ఉంటుందా ಭಾರತ್ ರೈಸ್? ಈ ನಾಟಕಗಳು ಅರ್ಥ ಆಗಲ್ವಾ? ಈ ನಾಟಕ ಅರ್ಥ ಆಗಲ್ವಾ ಎಲ್ಲರಿಗೂ? ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ, ಬಡವ್ರಿಗೆ ಅಕ್ಕಿ ಕೊಡ್ತೀವಿ ಅಂದ್ರೆ ಇವ್ರು ಇಪ್ಪತ್ತೊಂಬತ್ತು ರೂಪಾಯಿ ಕೊಡಕ್ ಬಂದಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಇವರ ಉದ್ದೇಶಗಳು ಏನೇನು ಎಲ್ಲ ಹೇಳ್ಕೊಂಡು ಸುಸ್ತಾಗ್ಬಿಟ್ವಾ. ಹ್ಮ್ ಇಷ್ಟೆಲ್ಲ ವೈಫಲ್ಯಗಳು ವೈಫಲ್ಯಗಳ ನಡುವೆ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಹತ್ತು ತಿಂಗಳಾಗಿ ಹನ್ನೊಂದು ತಿಂಗಳಲ್ಲಿ ನಡೀತಾ ಇದೆ. ಇವತ್ತು ಏನೇನು ಕಾರ್ಯಕ್ರಮಗಳ ಎಲ್ಲ ಕದ್ರಪ್ಪ ಇಷ್ಟೆಲ್ಲ ಒತ್ತಡಗಳಿದ್ರು, ಆರ್ಥಿಕ ಅಶಿಸ್ತಿನಿಂದ ಅವರು ಸರ್ಕಾರ ನಡೆಸಿದ್ರು ಸಹ ನಮ್ಮ ಸಿದ್ದರಾಮಯ್ಯನವರು ಹದಿನೈದು ಬಜೆಟ್ಗಳನ್ನ ಮಂಡಿಸಿರ್ತಕ್ಕಂಥ ಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಯಶಸ್ವಿಯಾಗಿ ಇವತ್ತು ಆರ್ಥಿಕ ನಿರ್ವಹಣೆಯನ್ನ ಬಹಳ ಶಿಸ್ತಿನಿಂದ ನಡೆಸ್ತಾ ಇದ್ದಾರೆ. ಮೊನ್ನೆ ಕಾರ್ಯಕ್ರಮದಲ್ಲಿ ತಮಗೆ ಗೊತ್ತು, ಏನೆಲ್ಲ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಕಾರ್ಯಕ್ರಮಗಳನ್ನು ತಂದಿದ್ದೀನಿ ಇಷ್ಟು ಕಮ್ಮಿ ಅವಧಿಯಲ್ಲಿ ತಮಗೆ ಗೊತ್ತಿದೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ನಮ್ಮ ಮೇಲೆ ಇವತ್ತು ದೊಡ್ಡ ಒಂದು ಪರೀಕ್ಷೆ ಇದೆ ನಮ್ಮ ಮುಂದೆ. ಕೆ ವಿ ಗೌತಮ್ ಅವರು ಯುವಕ, ವಿದ್ಯಾವಂತ. ಅವತ್ತು ಅವರು ಬಹಳ ಕೆಳ ಹಂತದಿಂದ ಕಾಂಗ್ರೆಸ್ ಪಕ್ಷದ ಎಲ್ಲಾ ಹಂತಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಯುವಕ. ಅವರನ್ನ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಮೇಲಿದೆ. ನನಗೆ ಎರಡು ಜವಾಬ್ದಾರಿ ಇದೆ. ನನಗೆ ಈ ಕಡೆ ಕೋಲಾರದ ಸ್ವಲ್ಪ ಜವಾಬ್ದಾರಿ ಇದೆ, ಆ ಕಡೆ ಚಿಕ್ಕಬಳ್ಳಾಪುರದ ಜವಾಬ್ದಾರಿ ಇದೆ. ಒಂದು ಕಾಲು ಇಲ್ಲಿ ಇರ್ಬೇಕು, ಒಂದು ಕಾಲು ಅಲ್ಲೂ ಇರ್ಬೇಕು, ನನ್ನ ಪರಿಸ್ಥಿತಿ ಆಗಿದೆ. ಆ ಒಂದು ಕಾರಣದಿಂದ ಇವತ್ತು ಎಲ್ಲಾ ಹಿರಿಯರ ಮಾರ್ಗದರ್ಶನ. ಇವತ್ತು ಬಹಳ ಮಾಧ್ಯಮದವ್ರು ಏನಾದ್ರೂ ಹೇಳ್ಬೋದು, ಅದನ್ನ ನಾನು ಹೇಳ್ತಾ ಇರ್ತಕ್ಕಂಥದ್ದು ಕೆ ಎಚ್ ಮುನಿಯಪ್ಪನವರ ಆದಿಯಾಗಿ, ರಮೇಶ್ ಕುಮಾರ್ ಅವರ ಆದಿಯಾಗಿ ಎಲ್ಲ ನಮ್ಮ ಈ ಒಂದು ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರು ಇರ್ಬೋದು, ನಮ್ಮ ಪಕ್ಷದ ಮತ್ತು ಮಾಜಿ ಶಾಸಕರು ಅಥವಾ ಅಭ್ಯರ್ಥಿಗಳಿರ್ಬೋದು, ಅವರೆಲ್ಲರೂ ನಾವೆಲ್ಲರೂ ಒಗ್ಗಟ್ಟಾಗಿ ಕೆ ವಿ ನಮ್ಮ ಗೌತಮ್ ಅವರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಿಮ್ಗೆ ಗೊತ್ತಿದೆ ನನ್ನ ಪರಿಸ್ಥಿತಿ. ನಾನು ಬರ್ಬೇಕಾದ್ರೆ ಒಂದು ಸಣ್ಣ ವಿಡಿಯೋ ಕಳಿಸಿದ್ರು, ನನ್ನ ಪರವಾಗಿ ಲಕ್ಷ್ಮಣ ರೆಡ್ಡಿನ ಮಾತಾಡ್ಬಿಟ್ಟಿದ್ದಾರೆ, ಎಲ್ಲ ವಿಚಾರ ಹೇಳ್ಬಿಟ್ಟಿದ್ದಾರೆ. ಮತ್ತೆ ಈ ಪಕ್ಕ ಈಡು ಉಂಟಾಡು, ರೇಪ್ ಆಡು ಉಂಟಾಡು, ರೇಪ್ ಇನ್ನೊಂದು ಪಕ್ಕ ಉಂಟಾಡು ಅಂತ ಹೇಳಿ ಹೇಳಿದ್ರು, ನಾನು ಕೇಳಿಸ್ಕೊಂಡೆ. ನನ್ನ ಪರಿಸ್ಥಿತಿ ಹೆಂಗಿದೆ, ನಾಳೆ ಬೆಳಗ್ಗೆ ಹತ್ತುವರೆಗೆ ಚಿಕ್ಕಬಳ್ಳಾಪುರದ ಮಾಜಿ ಶಾಸಕರು, ಜೆಡಿಎಸ್ ನಲ್ಲಿ ಸುಮಾರು ನಲವತ್ತು ಐವತ್ತು ವರ್ಷಗಳು ಅವರ ಕುಟುಂಬ ಗುರುತಿಸಿಕೊಂಡಿದ್ದಂತ ಕೆ ಪಿ ಬಚ್ಚೇಗೌಡರ ಕುಟುಂಬ ಮತ್ತು ಅವರ ಎಲ್ಲ ಅನುಯಾಯಿಗಳು ನಾಳೆ ಡಿ ಕೆ ಶಿವಕುಮಾರ್ ಅವರ ಒಂದು ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಾವು ಸೇರ್ತಾ ಇದ್ದಾರೆ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ರು. ನಾಳೆ ಅಧಿಕೃತವಾಗಿ ಅವರು ಪಕ್ಷದ ಕಚೇರಿಯಲ್ಲಿ ಸೇರ್ತಾ ಇದ್ದಾರೆ. ಶಿಡ್ಲಘಟ್ಟದಲ್ಲಿ ಪಕ್ಷದ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಸ್ವತಂತ್ರವಾಗಿ ಸ್ಪರ್ಧಿಸಿದ್ದಂತ ಪುಟ್ಟು ಆಂಜನಪ್ಪನವರು ನಾಳೆ ಅವರ ಎಲ್ಲ ಅನುಯಾಯಿಗಳ ಜೊತೆಯಲ್ಲಿ ನಾಳೆ ಅವರು ಅಧಿಕೃತವಾಗಿ ಪಕ್ಷ ಸೇರ್ತಾ ಇದ್ದಾರೆ. ಅಲ್ಲಿ ಅವರಿಬ್ಬರನ್ನು ನಾವು ಜೊತೆಯಲ್ಲಿ ಕೊಂಡೊಯ್ತಕ್ಕಂತ ಸವಾಲು ಇವತ್ತು ನಮ್ಮ ಮುಂದೆ ಇದೆ. ರಾಜೀವ್ ಗೌಡ್ರು ಇರ್ಬೋದು, ಪುಟ್ಟು ಆಂಜನಪ್ಪನವರು, ಅವರಿಬ್ಬರನ್ನ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗಿ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಒಂದು ಬಹುಮತ ಪಡಿತಕ್ಕಂತ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ತಾ ಇದ್ದೀವಿ. ಖಂಡಿತ ಸಿಗತ್ತೆ. ಯಾಕಂದ್ರೆ ಸುಮಾರು ನಲವತ್ತು ವರ್ಷಗಳು ಸನ್ಮಾನ್ಯ ವಿ ಮುನಿಯಪ್ಪನವರು ಅಲ್ಲಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿ ಅದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಖಂಡಿತ ನಮ್ಮ ಕಾರ್ಯಕರ್ತರು ಮುಖಂಡರು ಯಾರಿದ್ದಾರೆ ಅಲ್ಲಿ ಅವರೆಲ್ಲರೂ ಮತ್ತೆ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಇದೆ. ಅದು ಸಾಧ್ಯ ಆಗುತ್ತೆ. ನಾಳೆ ಬೆಳಗ್ಗೆ ಮಾಲೂರಲ್ಲಿ ಸಭೆ ಇದೆ, ಮಧ್ಯಾಹ್ನ ಮೂರನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ಅವರು ಅರ್ಜಿ ಹಾಕ್ತಾ ಇದ್ದಾರೆ. ಮೂರನೇ ತಾರೀಕು ನಾನು ತಾವೆಲ್ಲರೂ ಬನ್ನಿ ಅಂತ ಹೇಳೋದಿಲ್ಲ, ಯಾರು ಸಕ್ರಿಯವಾಗಿ ಬರಕ್ ಅವಕಾಶ ಇದ್ರೆ ದಯವಿಟ್ಟು ಭಾಗವಹಿಸಿ. ಆದ್ರೆ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಹತ್ತುವರೆ ಗಂಟೆಗೆ ನಮ್ಮ ಇವತ್ತೇನ್ ಕಾರ್ಯಕರ್ತರು ಬಂದಿದ್ದೀರಾ, ಇನ್ನ ಎಲ್ಲರಿಗೂ ಮಾಹಿತಿ ಕೊಡಿ. ನಾವು ಮಾತಾಡ್ತೀವಿ, ಬೇರೆ ಏನಾದ್ರೂ ವೆಹಿಕಲ್ ಅರೇಂಜ್ಮೆಂಟ್ ಮಾಡಕ್ ಸಾಧ್ಯ ಇದೆ ಅಂತ ಪ್ರಯತ್ನ ಮಾಡ್ತೀವಿ, ನೋಡೋಣ. ಆ ರೀತಿ ಸಾಧ್ಯ ಆಗದ ಪಕ್ಷದಲ್ಲಿ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರ ಬರಬೇಕು. ಅಲ್ಲಿ ರೋಡ್ ಶೋ ಇರ್ತದೆ. ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ವಿ ಗೌತಮ್ ಅವರು ಬೆಳಗ್ಗೆ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಆ ರೋಡ್ ಶೋ ಅನ್ನ ಏರ್ಪಡಿಸಿದೀವಿ. ದೊಡ್ಡ ಮಟ್ಟದಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಅಲ್ಲಿ ಜಮಾವಣೆ ಆಗ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತಾ ಇದ್ದೇವೆ. ಮತ್ತೆ ಆರನೇ ತಾರೀಕು ಕುರುಡುಮಲೆಯಲ್ಲಿ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು, ಇವರಿಬ್ಬರು, ಸಿದ್ದರಾಮಯ್ಯನವರು ಶಿವಕುಮಾರ್ ಅವರು ಇಬ್ಬರು ಕುರುಡುಮಲೆ ಗಣಪನಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡೆದು ದೈವ ಮೂಲೆಯಿಂದ ಅಧಿಕೃತವಾಗಿ ಪಕ್ಷದ ಒಂದು ಪ್ರಚಾರಕ್ಕೆ ಚಾಲನೆ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅವತ್ತು ಅಲ್ಲಿ ಕಾರ್ಯಕ್ರಮ ಒಂದು ರೋಡ್ ಶೋ ಇದೆ ಮುಳಬಾಗಲಿ ಅಂತಕ್ಕಂಥದ್ದಿದೆ. ಅವತ್ತು ಎಷ್ಟು ಜನ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ, ತಾವೆಲ್ಲರೂ ಬರ್ಬೇಕು ಅಂತಕ್ಕಂಥ ಮನವಿ. ಆದ್ರೆ ನಾಲ್ಕನೇ ತಾರೀಕು ಮಾತ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯಿಂದ ತಾವು ಬರಬೇಕು. ನನಗೆ ಶಬ್ದ ಕೇಳಿಸ್ಬೇಕು, ಶಬ್ದ ಇಂಪಡ್ತದ. ಆಮೇಲೆ ಮಂಜಣ್ಣ ಓವರ್ಟೇಕ್ చేసేస్తాడు. మంజಣ್ಣ చూడండి, మా ముಳబాగిలు ఎట్లుంది సౌండ్ ఉంటుంది. ఆ ಸೌಂಡ್ ಸೇಪಿಸ್ತಾರಂಟ. ಇವತ್ತು ನಾನು ಇಡೀ ಎರಡು ಕಡೆ ನಾನು ಓಡಾಡ್ಬೇಕಾದಂತ ಜವಾಬ್ದಾರಿ ಇದೆ. ಚಿಕ್ಕಬಳ್ಳಾಪುರದಲ್ಲೂ ನಮ್ ಜವಾಬ್ದಾರಿ ಜಾಸ್ತಿ ಇದೆ. ಬರೀ ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲ, ಬಹುಶಃ ಬೇರೆ ಕಡೆನೂ ನಾನು ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ, ಇಲ್ಲೂ ಇದೆ. ನಮ್ಮ ತಾಲೂಕಿಗೆ ಎರಡು ದಿವಸ ಅಂತೇಳಿ ನಾವು ಅನ್ಕೊಳ್ತಾ ಇದ್ದೀವಿ. ಎಷ್ಟು ಕ್ಯಾಂಡಿಡೇಟ್ ನಮ್ಮ ಅಭ್ಯರ್ಥಿ ಹೋಬಳಿ ಮಟ್ಟದಲ್ಲಿ ಸಭೆಗಳನ್ನ ಹೋಬಳಿ ಮಟ್ಟದಲ್ಲಿ ಮಾಡ್ತೀವಿ. ಹಿಂದೆಲ್ಲ ಹಂಗೆ ಮಾಡ್ತಾ ಇದೀವಿ ಚಿನ್ನಪುರ ಅಷ್ಟೇ ಅಷ್ಟೇ ಅಲ್ಲಪ್ಪ ಮಾಡ್ತಾ ಇದ್ದಿದ್ದು. ಕ್ಯಾಂಡಿಡೇಟ್ ಹೋಬಳಿ ಮಟ್ಟಕ್ಕೆ ಬರ್ತಾರೆ. ದಯವಿಟ್ಟು ದೊಡ್ಡ ಸಂಖ್ಯೆಯಲ್ಲಿ ಸಭೆಗಳನ್ನ ಯಶಸ್ವಿ ಮಾಡಬೇಕು. ಆಮೇಲೆ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮತ್ತೊಂದ್ ಕಡೆ ನಾನು ನಮ್ಮ ಅಣ್ಣವ್ರಿಗೆ ನಾನು ವಿನಂತಿ ಮಾಡ್ಕೊಡ್ತೇನೆ, ತಾವು ಎಲ್ಲರೂ ಮುಖಂಡರು ಎಲ್ಲರೂ ತಾವು ಪಂಚಾಯತಿ ಮಟ್ಟದಲ್ಲಿ ಸಭೆಗಳನ್ನ ಮಾಡಿ ಎಲ್ರಿಗೂ ಅದು ಹಾಕೊಂಡವೆ ಕನ್ಪಡ್ತಾನೆ ಆ ಈಗ ತಾವೆಲ್ಲರೂ ಸೇರ್ಕೊಂಡು ಮಾಡ್ಬೇಕು. ಯಾಕಂದ್ರೆ ನಾನ್ ಬರ್ಲಿಕ್ಕೆ ಕಷ್ಟ ಆಗ್ತದೆ, ದಯವಿಟ್ಟು ನನ್ ಜವಾಬ್ದಾರಿ ಜಾಸ್ತಿ ಇದೆ, ಅರ್ಥ ಮಾಡ್ಕೊಡ್ಲಿ ಅಂತ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ. ಆದ್ರೆ ನನಗೆ ನಂಬಿಕೆ ಇದೆ ತಮ್ಮ ಮೇಲೆ, ತಾವು ಖಂಡಿತ ಈ ಒಂದು ಚುನಾವಣೆಯಲ್ಲಿ ನಮ್ಮ ಬಲವನ್ನು ತೋರಿಸ್ತೀರ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಹಿಂದೆ ನನ್ನ ಚುನಾವಣೆ ಸ್ನೇಹಿತರು ಕೆಲವು ಸಮ್ ಸಮ್ ಪರ್ಸೆಂಟೇಜ್, ಸ್ವಲ್ಪ ಪರ್ಸೆಂಟೇಜು ಬೇರೆ ಪಕ್ಷಕ್ಕೆ ಹಾಕಿದ್ರು. ಈಗ ಅವ್ರು ಕೂಡ ನಮ್ ಜೊತೆಲಿ ಬರ್ತಾರೆ. ಏನ್ ಬಾ ಸಿಕಂದರ್, ಕ್ಯಾ ನವಾಬ್ ಆವಾಜ್ ನಹೀ ಯಾರೇ ಹಾ
Hundred percent hundred percent sir hundred percent sir ಈ ಸತಿ.
ಅದರಿಂದ ಈಗೆಲ್ಲ ನಮ್ಮ ಬಲ ಹೆಚ್ಚಾಗುತ್ತೆ. ಆದ್ರೆ ನಮ್ಮ ಯುವಕರನ್ನ ಅವರ ಮಾತಿಗೆ ಮರಳಾಗದ ರೀತಿಯಲ್ಲಿ ತಾವು ಪ್ರಯತ್ನ ಮಾಡಬೇಕು. ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ಚಿಂತಾಮಣಿ ನಗರದಲ್ಲಿ ನಮ್ಮದೇ ಓಟು ಹಾಕ್ತಕ್ಕಂಥ ಬಹಳಷ್ಟು ಜನ ಕಳೆದ ಚುನಾವಣೆಯಲ್ಲಿ ಬೇರೆ ಕಾರಣಕ್ಕೆ ಬೇರೆ ಪಕ್ಷಕ್ಕೆ ಹಾಕಿರ್ತಕ್ಕಂಥದ್ದಿದೆ. ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಅವರೆಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೇನೆ, ದಯವಿಟ್ಟು ಚಿಂತಾಮಣಿ ಅಭಿವೃದ್ಧಿ ಆಗ್ಬೇಕು ಅಂತ ಅದಾದ್ರೆ ದಯವಿಟ್ಟು ನೀವೆಲ್ಲೋ ದಿಲ್ಲಿಯಲ್ಲೇನೋ ಯಾವ್ದೋ ಯಾರೋ ಹೇಳಿದ್ದು ದೂರದ ಬೆಟ್ಟ ಅಂತ ಹೇಳಿ ನೋಡುವಂಥದ್ದು ಬೇಡ. ನಮ್ಮ ಚಿಂತಾಮಣಿ ಅಭಿವೃದ್ಧಿ ಆಗ್ಬೇಕಾದ್ರೆ ನನ್ನ ಕೈ ಮತ್ತಷ್ಟು ತಾವು ಬಲಗೊಳಿಸ್ಬೇಕು. ತಮಗೆಲ್ರಿಗೂ ನಾವು ಒಳ್ಳೇದು ಮಾಡ್ತಕ್ಕಂಥ ಕೆಲಸಕ್ಕೆ ಆ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತೀವಿ. ತಮ್ಮ ವ್ಯಾಪಾರಗಳು ವೃದ್ಧಿ ಆಗ್ಬೇಕು, ತಮ್ಮ ಬದುಕುಗಳು ಬದಲಾಗ್ಬೇಕು, ತಮಗೆ ಶಾಂತಿ ನೆಮ್ಮದಿ ಇರ್ಬೇಕು. ಇವೆಲ್ಲದಕ್ಕೂ ನಾನು ಜವಾಬ್ದಾರ ಆಗಿರ್ತೀನಿ ಅಂತಕ್ಕಂಥ ಮನವಿಯನ್ನ ಮತ್ತೊಮ್ಮೆ ನಾನು ಎಲ್ಲರಲ್ಲೂ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ಎಲ್ಲ ಮತದಾರರಿಗೆ ವಿನಂತಿಸ್ಕೊಳ್ತಾ, ಮತ್ತೊಮ್ಮೆ ನಮ್ಮ ಯುವ ಸ್ನೇಹಿತ ನಮ್ಮ ಕೆ ವಿ ಗೌತಮ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೋರ್ಕೊಳ್ತಾ ನಮ್ಮ ಮುಸ್ಲಿಂ ಬಾಂಧವರ ಕ್ಷಮೆ ಕೇಳ್ತೀನಿ.